ಶಿವಾನಿ ಮತ್ತು ಪ್ರಪಂಚದ ಅಡಗಿದ ದ್ವೀಪ. ಒಂದು ಕಾಲದಲ್ಲಿ ಕರಾವಳಿ ಹತ್ತಿರ ಒಂದು ಚಿಕ್ಕ ಹಳ್ಳಿಯಲ್ಲಿ ಶಿವಾನಿ ಎಂಬ ಹುಡುಗಿ ವಾಸಿಸುತ್ತಿದ್ದಳು. ಅವಳಲ್ಲಿ ಒಂದು ವಿಶೇಷ ಗುಣ ಇತ್ತು. ಅವಳು ನದಿ ತೀರದಲ್ಲಿ ತೇಲುವ ಹಕ್ಕಿಗಳನ್ನು ನೋಡುತ್ತಾ ಪ್ರವಾಸಿಗಳನ್ನು ಹಾರುವ ದ್ವೀಪಗಳ ಬಗ್ಗೆ ನಿತ್ಯವೂ ಕನಸು ಕಾಣುತ್ತಿದ್ದಳು. ಅವಳ ಕನಸು ತನ್ನ ಜೀವಿತ ಕಾಲದಲ್ಲಿ ಯಾರೂ ಕಂಡದ್ದಿಲ್ಲದ ಒಂದು ಅಡಗಿದ ದ್ವೀಪವನ್ನು ಕಂಡುಹಿಡಿಯುವುದು. ಒಂದು ದಿನ ಅವಳನ್ನು ದುಃಖದಿಂದ, ಭಯದಿಂದ ದೂರವಾಗಿ ತನ್ನ ಕನಸು ಹಾರುವ ದಾರಿ ತಲುಪಿಸಲು ಹೆಜ್ಜೆ ಹಾಕಲು ಒಂದು ಶಕ್ತಿ ಪ್ರವೇಶಿಸಿದವು. ತನ್ನ ಪೋಷಕರಿಂದ ಪರಿಗಣನೆ ಪಡೆದು ಅವಳು ಬೆಟ್ಟಗಳ ನಡುವೆ ಸಾಗುತ್ತಿದ್ದ ಜಾರಿ ನದಿಗೆ ಸುತ್ತಿದ ಹಾರುವ ದ್ವೀಪವನ್ನು ಹುಡುಕಲು ಹೊರಟಳು. ಅವಳು ದ್ವೀಪವನ್ನು ಹುಡುಕಲು ಹೊರಟಾಗ ಕತ್ತಲೆ ಗಾಢವಾದ ಅರಣ್ಯದಲ್ಲಿ ತಪ್ಪಿಸಿಕೊಂಡಳು. ಆದರೆ ಅವಳ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಅವಳ ಮನಸ್ಸಿನಲ್ಲಿ ಅದನ್ನು ತಲುಪಲು ನಾನು ಹೆಜ್ಜೆ ಹಾಕಲೇಬೇಕು ಎಂದು ತಿಳಿದುಕೊಂಡಳು. ಒಂದೊಂದು ಹೆಜ್ಜೆಯೊಂದಿಗೆ ಅವಳು ಆ ಗಾಢವಾದ ಅರಣ್ಯವನ್ನು ಹಾರಿದಳು. ಕನಸುಗಳನ್ನು ತಲುಪಲು ಅವಳಿಗೆ ಪ್ರಪಂಚದ ಅಡಗಿದ ದ್ವೀಪದ ಕಡೆಗೆ ಸಾಗುವ ಒಂದು ಗುಹೆಯೊಳಗೆ ಕಾಣಿಸಿಕೊಂಡ ಅಕ್ಸಪೆಕ್ಟ್ ಆಗಿದ್ದ ಪ್ರಾಚೀನ ವೃಕ್ಷವನ್ನು ಅನುಸರಿಸಬೇಕಾಯಿತು. ಅವಳು ಗುಹೆಗೆ ಬಂದು ಅದರಲ್ಲಿ ಅಡುಗೆ ಮಾಡಿದ ಹಕ್ಕಿಗಳು, ಚಿಕ್ಕ ಪ್ರಾಣಿ ಪ್ರೇಮಿಗಳು ಮತ್ತು ಸ್ವಾರಸ್ಯಕರ ಅಲಂಕಾರಗಳನ್ನು ಕಂಡುಹಿಡಿದಳು. ಇಲ್ಲಿ ಶಿವಾನಿಗೆ ಒಂದು ಮಹತ್ವಪೂರ್ಣ ಪಾಠವಾಯಿತು. ತನ್ನ ಕನಸುಗಳನ್ನು ಅನುಸರಿಸುವುದರಲ್ಲಿ ಅಸಾಧಾರಣ ಶಕ್ತಿಯೂ ಇರುತ್ತದೆ. ಅದರ ಮೂಲ ಯಾತ್ರೆಯಲ್ಲಿ ನಾವೇ ಅನೇಕ ಪ್ರಮುಖ ಸಂದೇಶಗಳನ್ನು ಅರಿತುಕೊಳ್ಳಬಹುದು ಎಂದು ಅವಳು ಪ್ರೀತಿಯಿಂದ ತಲುಪಿದ ಬದಲಾವಣೆಯ ತತ್ವವನ್ನು ಅರ್ಥ ಮಾಡಿಕೊಂಡಳು. ಈ ಕಥೆಯ ಪಾಠ: ಧೈರ್ಯ ಮತ್ತು ನಂಬಿಕೆಯಿಂದ ನಾವೇ ನಮ್ಮ ಕನಸುಗಳನ್ನು ನನಸು ಮಾಡಬಹುದು ಮತ್ತು ಪ್ರತಿಯೊಂದು ಹೋರಾಟದಿಂದ ನಾವು ಅದ್ಭುತ ಪಾಠಗಳನ್ನು ಕಲಿಯುತ್ತೇವೆ. ಓಕೆ ಫ್ರೆಂಡ್ಸ್, ಈ ಸ್ಟೋರಿ ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.